ವಿನಾಯಕ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನೆ ಸಿದ್ಧಿ ಪುದೆ ಮಗೆ ವಿನಾಯಕ, ಭಜನೆ ಸಿದ್ಧಿ ಪುದೆ ಮಗೆ ವಿನಾಯಕ.
ಅರವತ್ತೆರಡು ವರ್ಷದ ಹಿಂದೆನೇ ಕಲ್ಪನೆ ಬಂದಿತ್ತು ಕರೇಗೌಡರಿಗೆ ಆ ಕುಟುಂಬಕ್ಕೆ ಅಂತಂದರೆ, ನಾವು ಈ ಭಾಗದ ಜನ ಎಲ್ಲ ನಾವೆಲ್ಲ ಋಣಿಗಳಾಗಿರ್ಬೇಕಾಗ್ತದೆ. ರಾಮೇಗೌಡರ ಕುಟುಂಬ ಮತ್ತು ಕರೇಗೌಡರ ಇಬ್ಬರು ಅಣ್ಣ ತಮ್ಮಗಳಲ್ವ? ಹ್ಞೂ, ಆ ಕುಟುಂಬದಿಂದ ಈ ಸಂಸ್ಥೆಯನ್ನು ನಡೆಸಿ ಸುತ್ತ ಇಲ್ಲಿ ಇಲ್ಲೂ ಇರಲಿಲ್ಲ ಅವಾಗ ಹೈಸ್ಕೂಲು ಈ ಭಾಗದ ಸುತ್ತ ಇಲ್ಲೂ ಇರಲಿಲ್ಲ. ಅಂಥ ಕಾಲದಲ್ಲಿ ಹೈಸ್ಕೂಲ್ ಮಾಡಿ ನಮ್ಮಂಥ ಸಾವಿರಾರು ವಿದ್ಯಾರ್ಥಿಗಳಿಗೆ ಅವತ್ತು ಶಿಕ್ಷಣವನ್ನು ಉಚಿತವಾಗಿ ಶಿಕ್ಷಣ ಕೊಟ್ಟಿದ್ದಾರೆ. ಅವತ್ತು ಅನ್ನವನ್ನು ಕೊಟ್ಟವರೇ ಶಿಕ್ಷಣ ಕೊಟ್ಟ, ಅನ್ನದಾಸೋಹ ಮತ್ತು ವಿದ್ಯಾದಾಸೋಹ ಎರಡೂ ಕೊಟ್ಟಿದ್ದಾರೆ. ಆ ಕುಟುಂಬಕ್ಕೆ ನಾನು ವೈಯಕ್ತಿಕವಾಗಿ ಅವರಿಗೆ ಭಗವಂತ ಎಲ್ಲವನ್ನ ಕರುಣಿಸಲಿ, ಅವರು ಶಾಶ್ವತ ಅವರ ಹೆಸರು ರಾಮೇಗೌಡರು ಮತ್ತು ಕರೇಗೌಡರ ಕುಟುಂಬದ ಹೆಸರು ಶಾಶ್ವತ ಉಳಿ ಅಂತ ಹೇಳ್ತಾ, ಇವತ್ತೇನಾಗಿದೆ, ದೇಶ ಪ್ರಗತಿ ಅಥವಾ ಒಂದು ಉನ್ನತಿಗೆ ಹೋಗ್ಬೇಕಾದ್ರೆ ಶಿಕ್ಷಣ ಅತಿ ಮುಖ್ಯ. ಇವತ್ತು ಶಿಕ್ಷಣ ಇಲ್ಲದೆ ಇದ್ದರೆ ಏನೂ ಕೂಡ ನಾವು ಸಾಧನೆ ಮಾಡೋಕ್ಕಾಗೋದಿಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದ್ದ ಅಷ್ಟೇ, ಶಿಕ್ಷಣವನ್ನು ಪಡೆಯಿರಿ, ಸಂಘಟಿತರಾಗಿ ಹೋರಾಟ ಮಾಡಿ. ನಮಗೆ ಏನು ನಮ್ಮ ಸ್ವತಂತ್ರ ಕೊಟ್ಟರು ಅವಾಗ ಶೇಕಡ ಹನ್ನೆರಡು ಪರ್ಸೆಂಟ್ ಸಾಕ್ಷರತೆ ಇತ್ತು. Literacy rate it was twelve percent. ಶೇಕಡ ಹನ್ನೆರಡು ಪರ್ಸೆಂಟ್ ಇರ್ತಕ್ಕಂಥ ಸಾಕ್ಷರತೆಯನ್ನು ಇವತ್ತು ಎಂಬತ್ತಾರು ಪರ್ಸೆಂಟ್ ನಮ್ಮ ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಗಳ ಸಹಯೋಗದಿಂದ ಇವತ್ತು ಎಂಬತ್ತಾರು ಪರ್ಸೆಂಟ್ ನಾವು ಇವತ್ತು ರೀಚ್ ಆಗಿದ್ದೇವೆ ಸಾಕ್ಷರತೆಗೆ. ಈ ಶಿಕ್ಷಣವನ್ನು ಇವತ್ತು ಇವತ್ತು ವಿದೇಶಿಗಳಲ್ಲಿ ಲಕ್ಷಾಂತರ ಜನ ಇಂಜಿನಿಯರ್ಗಳು, ಡಾಕ್ಟರ್ಸ್ಗಳು, ಅಥವಾ ವಿಜ್ಞಾನಿಗಳು ಇವತ್ತು ನಾವು ಶಿಕ್ಷಣವನ್ನು ಕೊಟ್ಟು ಇವತ್ತು ಬೇರೆ ದೇಶದಲ್ಲಿ ಒಳ್ಳೊಳ್ಳೆ ಸ್ಥಾನದಲ್ಲಿ ಒಳ್ಳೊಳ್ಳೆ ಉದ್ಯೋಗದಲ್ಲಿ ಇವತ್ತು ಕೆಲಸವನ್ನು ಮಾಡ್ತಾ ಅಷ್ಟು ನಮ್ಮ ದೇಶದ ಕೀರ್ತಿಯನ್ನ ಇವತ್ತು ಲಕ್ಷಾಂತರ ಜನ ವಿದ್ಯಾರ್ಥಿಗಳು ತಂದಿದ್ದಾರೆ.
ಯಾಕೆಂದ್ರೆ ನಾವು ಕೂಡ ಕನ್ನಡ ಕನ್ನಡ ಮೀಡಿಯಮಿಂದ ಬಂದವ್ರೆ, ಡಾಕ್ಟ್ರು ಕೂಡ ಕನ್ನಡ ಮೀಡಿಯಮಿಂದ ಬಂದವ್ರೆ. ಹೆಮ್ಮೆ ಪಡಬೇಕು ಈ ಶಾಲೆಯ ಹಳೆ ವಿದ್ಯಾರ್ಥಿಗಳು ಇವರಿಬ್ರು ಕೂಡ.
ಶಿಕ್ಷಣಾಭ್ಯಾಸ ಅಂತಕ್ಕಂಥದ್ದು ಬರೀ ಪುಸ್ತಕದ ಶಿಕ್ಷಣ ಅಲ್ಲ, ನಿಮ್ಮನ್ನ ಒಂದು ಶಿಲೆಯ ರೂಪದಲ್ಲಿ ನಿಮ್ಮನ್ನ ಕೆತ್ತಿ ಆಚೆಗೆ ಕಳಿಸ್ತಕ್ಕಂಥದ್ದೇ ಒಂದು ಶಿಕ್ಷಣ ಅಂತ ಶಿಕ್ಷಕ ವೃಂದ ನಮ್ಮಲ್ಲಿ ಇದೆ. ಅದನ್ನು ಸದುಪಯೋಗ ಪಡಿಸ್ಕೊಂಡು ಒಂದು ಮಗುವನ್ನ, ಒಂದು ಶಿಲೆಯನ್ನ ಕೆತ್ತಬೇಕಾದ್ರೆ ನಿಮ್ಮಲ್ಲಿರ್ತಕ್ಕಂಥ ತಪ್ಪುಗಳನ್ನು, ನೀವು ಮಾಡ್ತಕ್ಕಂಥ ನಿಮ್ಮ ಮನದಲ್ಲಿ ಇರ್ತಕ್ಕಂಥ ಕೆಲವೊಂದು ದೋಷಗಳನ್ನು ತಿದ್ದಿ ನಿಮ್ಮನ್ನು ಸುಜ್ಞಾನವಂತರು ಮತ್ತು ಸಮಾಜದ ಸುಸಂಸ್ಕೃತರನ್ನಾಗಿ ಮಾಡ್ತಕ್ಕಂಥದ್ದೇ ಒಂದು ಶಿಕ್ಷಣ ಅಂತಕ್ಕಂಥ ಒಂದು ಒಳ್ಳೆ ಮಾತನ್ನು ಹೇಳಿದರು. ಆ ಶಿಕ್ಷಣಕ್ಕೆ ನಾವು ಹಿಂದಿನಿಂದಲೂ ಕೂಡ ಒತ್ತು ಕೊಟ್ಟಿದ್ದೇವೆ, ಇವತ್ತೂ ಕೂಡ ಅದನ್ನು ಒತ್ತು ಕೊಡ್ತೇವೆ ಅಂತ ಈ ಮೂಲಕ ಹೇಳ್ತಾ ಈ ಸಂದರ್ಭದಲ್ಲಿ.
ಕಾರ್ಯಕ್ರಮವನ್ನ ನಮ್ಮ ಸಂಸ್ಥೆ ವತಿಯಿಂದ ಎರಡೂ ಶಾಲೆಗೆ ಸಮವಸ್ತ್ರನ ವಿತರಣೆಯನ್ನ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವ್ರೇನ್ ಮಾಡಿದ್ರು, ತುಂಬ ಹೃದಯದಿಂದ ಒಪ್ಪಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಬಾಲಕರ ವಿಭಾಗದಲ್ಲಿ ನೂರು ಹುಡುಗರಿದ್ದಾರೆ, ನೂರು ಮಕ್ಕಳಿಗೂ ಕೊಡಬೇಕು, ಬಾಲಕಿಯರ ವಿಭಾಗದಲ್ಲಿ ಮೂವತ್ತು ವಿದ್ಯಾರ್ಥಿಗಳಿದ್ದಾರೆ, ಮೂವತ್ತು ವಿದ್ಯಾರ್ಥಿ ಕೊಡಿಸ್ಬೇಕು ಅಂತ ಹೇಳಿ ಹೇಳಿದಾಗ ಅವರು ನಮ್ಮ ಡಾಕ್ಟರ್ ನಾಗಣ್ಣರವರು ಒಂದು ದಿನ ಕದ್ರೇಹಳ್ಳಿ ಬಂದಿರೋ ಅವರ ಧರ್ಮಪತ್ನಿಯ ಊರ ಊರಾಗಿರ್ತಕ್ಕಂಥ ಕದ್ರೇಹಳ್ಳಿ ಕದ್ರೇಹಳ್ಳಿ ಕರ್ಸ್ಕೊಂಡು ನನ್ನ ಹತ್ರ ಮಾತಾಡಿ ಈ ತರ ಇದೆಯಪ್ಪ ಅಂತ ಅನ್ನೋದಕ್ಕೆ ಆಯ್ತು ನೋಡೋಣ ಅಂತೇಳಿ ಹೋದ್ರು. ಆಮೇಲೆ ನೆಕ್ಸ್ಟು ಅದೇನೋ ಪ್ರೋಸೆಸ್ ಆಯ್ತು. ಪ್ರೋಸೆಸ್ ಆದ್ಮೇಲೆ ನಮ್ಮ ಮನೋಹರ್ ಅವರು, ಇದೇ ಶಾಲೆಯ ವಿದ್ಯಾರ್ಥಿ ಅವರು, ಅವರು ಸಹ ಮತ್ತೆ ಅವರ ಸ್ನೇಹಿತರಾಗಿರ್ತಕ್ಕಂಥ ಯೋಗೀಶ್ ಅವರು ಡಾಕ್ಟರ್ ನಾಗಣ್ಣ ಮೈ ಕನ್ಸ್ಟ್ರಕ್ಷನ್ ಆ ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಮವಸ್ತ್ರವನ್ನು ಕೊಟ್ಟಿದ್ದಾರೆ. ಸುಮಾರು ಅದರ ಕಾಸ್ಟು ಹೇಳಕ್ಕಾಗೋದಿಲ್ಲ, ಅಷ್ಟೊಂದು ಕಾಸ್ಟನ್ನ ಅವರು ಭರಿಸಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದ್ ಮಾಡಲಿ, ಒಳ್ಳೆ ಆರೋಗ್ಯ ಕೊಡ್ಲಿ, ನಮ್ಮ ಸಂಸ್ಥೆಗೆ ಇನ್ನೂ ಹೆಚ್ಚು ಹೆಚ್ಚು ಶ್ರಮವನ್ನ ಕೊಡ್ಲಿ, ನಮ್ಮ ನಮ್ಮ ದೇ ಸಂಸ್ಥೆಗೆ ಇನ್ನೂ ಯಾವ್ದಾದ್ರು ಕೊರತೆ ಇದ್ರೆ ಅದನ್ನ ಕೇಳ್ತೀವಿ, ಅದನ್ನ ನೆರವೇರಿಸ್ಕೊಡ್ಲಿ. ಈಗ ನಮ್ಮ ಮೋಹನ್ ಸರ್ ಹೇಳಿದ್ರು ಕೈಗಾರ ಕೈಗಾರಿಕೋದ್ಯಮಿಗಳು, ಯಾಕೆಂದ್ರೆ ಡಾಕ್ಟರ್ ನಾಗಣ್ಣ ಅಂದ್ರೆ ಅವರೊಂದು ಶಕ್ತಿ ಇದ್ದಂಗೆ, ಅವ್ರೇನಿಲ್ಲ ಸುಮ್ಮನೆ ಒಂದು ಫೋನಲ್ಲಿ ಫೋನ್ ಕಾಲಲ್ಲೇ ಅವ್ರನ್ನ ಮಾತಾಡಿಸ್ಬಿಡ್ತಾರೆ. ಹಾಗಾಗಿ ಅವರು ಮುಂದಿನ ದಿನಗಳಲ್ಲಿ ರಾಜಕೀಯ ಭವಿಷ್ಯ ಚೆನ್ನಾಗಿರ್ಲಿ, ದೇವರು ಒಳ್ಳೆ ಆರೋಗ್ಯ ಕೊಡ್ಲಿ, ಒಳ್ಳೆ ಐಶ್ವರ್ಯ ಕೊಡ್ಲಿ, ಇನ್ನೂ ಒಂದು ಉನ್ನತ ಉನ್ನತ ಹುದ್ದೆಗೆ ಹೋಗ್ಲಿ ಅಂತ ಹೇಳಿ ಹಾರೈಸ್ತಾ ಈ ಒಂದು ಕಾರ್ಯಕ್ರಮದ ಮದ ಪ್ರಾಸ್ತಾವಿಕ ನುಡಿಯನ್ನ ನುಡಿಯೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಪ್ರಾಸ್ತಾವಿಕ ನುಡಿಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.